ಓಕೆ, ಏನು ಆಗಲೇ ಹೇಳಿದೆ ನಾನು, ಈ PoSH ಕಾಯ್ದೆ ಬಂದರೆ ಯಾವ ರೀತಿ ಕಾನೂನು ದುರುಪಯೋಗ ಆಗಬಹುದು ಅಂತಕ್ಕಂಥ ಒಂದು ಗ್ರಹಿಕೆಯನ್ನು ನಾವು ಮನಗಂಡು ಈ ವಿಚಾರಕ್ಕೆ ನಾವು ಮುನ್ನುಡಿಯನ್ನು ಹಾಡಿದ್ದೇವೆ. ಇನ್ನು ಮುಂದೆ ನಮ್ಮ ಚಿತ್ರರಂಗದ ಎಲ್ಲ ಸಮಸ್ಯೆಗಳಿಗೆ ನಾವೇ ಉತ್ತರಗಳನ್ನು ಕಂಡುಹಿಡ್ಕೊಳ್ತೀವಿ. ನಮ್ಮ ಸಮುದಾಯ, ಯುವ ಸಮುದಾಯ ಏನಿದೆ, ಅವರನ್ನು ನಾವೇ ಜಾಗೃತರನ್ನಾಗಿ ಮಾಡ್ತೀವಿ. ಸೊ ಜೊತೆಗೆ ಎಲ್ಲೆಲ್ಲಿ ಚಿತ್ರೀಕರಣ ನಡೀತಾ ಇದೆ, ಎಲ್ಲೇ ಸಿನಿಮಾ ಕಾರ್ಯಚಟುವಟಿಕೆಗಳು ನಡೀತಾ ಇದೆ, ಅಲ್ಲಿಗೆ ನಾವೆಲ್ಲರೂ ಹೋಗಿ ನಮ್ಮ ಹಿರಿಯರೆಲ್ಲ ಏನಿದ್ದೀವಿ, ಅವರ ಭವಿಷ್ಯ ಇಲ್ಲಿರೋದ್ರಿಂದ, ಯುವಕರ ಭವಿಷ್ಯ ಇಲ್ಲಿರೋದ್ರಿಂದ ಅವರಿಗೆ ಜಾಗೃತಿ ಮಾಡೋ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ವೇದಿಕೆಯಲ್ಲಿ ಎಲ್ಲ ಚಿತ್ರರಂಗದ ಎಲ್ಲ ವಿಭಾಗಗಳ ಸದಸ್ಯರುಗಳು ಮುಂದಿನ ದಿನಗಳಲ್ಲಿ ತಾವು ಸೇರಿಕೊಳ್ತಾರೆ. ಸೊ ಹಾಗಾಗಿ ಭವಿಷ್ಯದ ಚಿತ್ರರಂಗದ ಹಿತದೃಷ್ಟಿಯಿಂದ, ನನ್ನ ಭಾಷೆಯನ್ನು ಸಂರಕ್ಷಿಸುವ ಹಿತದೃಷ್ಟಿಯಿಂದ, ಚಿತ್ರರಂಗವನ್ನು ಸರಿದಾರಿಯಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಈ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಗೆ ಇರಲಿ ಅಂತೇಳಿ ನಾನೊಬ್ಬ ಸಾಮಾನ್ಯ ಸದಸ್ಯನಾಗಿ ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು ಸರ್, ಧನ್ಯವಾದ. ನಿಮ್ಮೆಲ್ಲ ಪ್ರಯತ್ನ.